ನಮಸ್ಕಾರ ವೀಕ್ಷಕರೇ, ನಮ್ಮ ಲೋಕ ಚಾನೆಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಮೌನೇಶ್ ಬಡಿಗೆ. ಪ್ರಿಯ ವೀಕ್ಷಕರೇ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಕ್ಷೇತ್ರದ ಬನಶಂಕರಿ ಮಾತೆಯ ಸನ್ನಿಧಾನದಲ್ಲಿ ಇವತ್ತು ನಾವೆಲ್ಲ ಇದ್ದೀವಿ. ಮಾತೆ ಬನಶಂಕರಿ ಜಾತ್ರೆ ಅಂದ್ರೆ ಅದು ಬರೀ ಜಾತ್ರೆ ಅಲ್ಲ, ನಾಟಕದ ಜಾತ್ರೆ ಎಂದೇ ಪ್ರಸಿದ್ಧಿಯಾಗಿರುವಂಥದ್ದು. ಈ ಜಾತ್ರೆಯಲ್ಲಿ ಇವತ್ತು ಅಂದ್ರೆ 2026ರ ಜಾತ್ರಾ ಮಹೋತ್ಸವದಲ್ಲಿ ಯಾವ ಯಾವ ನಾಟಕ ಕಂಪನಿಗಳು ಯಾವ್ಯಾವ ನಾಟಕಗಳನ್ನ ಪ್ರಯೋಗ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನ್ ನಿಮ್ಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ಸ್ನೇಹಿತರ, ನಾಟಕದ ಜಾತ್ರೆ ಅಂತ ಪ್ರಸಿದ್ಧಿಯಾದಂತಹ ಬನಶಂಕರಿ ಜಾತ್ರೆ ಒಳಗ ಶ್ರೀ ಗುರುಸಿದ್ದೇಶ್ವರ ನಾಟ್ಯ ಸಂಘ ಮಂಡಲಗಿರಿ, ಗುರುಸಿದ್ದೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಇವರು ಅಭಿನಯಿಸ್ತಾ ಇದ್ದಾರ ನಿಂಗಿ ಗತ್ತು ಸಂಗ್ಯಾ ಗೊತ್ತು, ನಿಂಗಿ ಗತ್ತು ಸಂಗ್ಯಾ ಗೊತ್ತು ಅನ್ನುವಂತ ನಾಟಕವನ್ನ ಇವರು ಅಭಿನಯಿಸಕತ್ತಾರ. ಈ ನಾಟಕದೊಳಗ ಪ್ರವೀಣ್ ಬಾಗಲಕೋಟೆ ಹಾಗೂ ಕಿರಣ್ ಬಾಗಲಕೋಟೆ ಅವರು ಪ್ರಮುಖ ಹಾಸ್ಯ ಪಾತ್ರದೊಳಗ ಕಾಣಿಸ್ಕೊಳ್ತಾರ. ಅವ್ರ ಜೊತೆಗೆ ಈ ನಾಟಕದೊಳಗ ಗದುಗಿನ ಖ್ಯಾತ ಕಲಾವಿದರಾದಂತ ಮಾರುತಿ ಗದಗ್ ಅವರು ಕೂಡ ಹಾಸ್ಯ ಪಾತ್ರದೊಳಗ ಕಾಣಿಸ್ಕೊಳ್ಳಿಕತ್ತಾರ. ನೀವು ಜಾತ್ರೆಗೆ ಬಂದ್ರ ತಪ್ಪದ ಈ ನಾಟಕ ನೋಡ್ರಿ, ಕಲಾವಿದರನ್ನ ಪ್ರೋತ್ಸಾಹ ಮಾಡ್ರಿ. ಈ ನಾಟಕದೊಳಗ ಈ ಎಲ್ಲ ಕಲಾವಿದರು ಹಾಸ್ಯ ಪಾತ್ರದೊಳಗ ಮತ್ತು ಪ್ರಮುಖ ಪಾತ್ರದೊಳಗ ಕಾಣಿಸ್ತಾ ಇದಾರೆ ವೀಕ್ಷಕರು. ಸ್ನೇಹಿತರ, ಮತ್ತೊಂದು ಕಂಪ್ನಿನ ನಾನ್ ನಿಮ್ಗೆ ತೋರ್ಸಾಕತ್ತೀನಿ ಬಾದಾಮಿ ಜಾತ್ರೆ ಒಳಗ. ಅದು BSR ನಾಟ್ಯ ಸಂಘ ಗುಬ್ಬಿ. BSR ನಾಟ್ಯ ಸಂಘ ಗುಬ್ಬಿ ಇವರು ಈ ಜಾತ್ರೆ ಒಳಗ ಪ್ರಯೋಗ ಮಾಡಕತ್ತಾರ ಮುತ್ತಿನಂತ ಅತ್ತಿಗೆ. ಮುತ್ತಿನಂತ ಅತ್ತಿಗೆ ನಾಟಕದೊಳಗ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸುಜಾತ ಗುಬ್ಬಿ ಹಾಗೂ ಮಾರುತಿ ಶೆಟ್ಟಿ, ಅವಿನಾಶ್ ಅಕ್ಕಲಕೋಟಿ ಇವರು ಪ್ರಮುಖ ಹಾಸ್ಯ ಪಾತ್ರದೊಳಗ ಈ ನಾಟಕದೊಳಗ ಕಾಣಿಸ್ಕೊಳ್ಳಿಕತ್ತಾರ. ನೀವು ಬನಶಂಕರಿ ಜಾತ್ರೆಗೆ ಬಂದ್ರ ಈ ನಾಟಕ ನೋಡ್ಬೋದು. ಹಾಸ್ಯ ಪ್ರಸಂಗಗಳ ಜೊತೆಗೆ ನಿಮ್ಗ ಅತ್ಯಂತ ಮನಸ್ಸಿಗೆ ಮುಟ್ಟುವಂತಹ ಪ್ರಮುಖ ಮೌಲಿಕ ಸನ್ನಿವೇಶಗಳು ಕೂಡ ಈ ನಾಟಕದೊಳಗ ಅದಾವು ಅಂತ ಹೇಳ್ತಾರ. ಈ ನಾಟಕವನ್ನ ರಚನೆ ಮಾಡಿದವರು ಜೀವರ್ಗಿ ರಾಜಣ್ಣ ಅವರು. ಜೀವರ್ಗಿ ರಾಜಣ್ಣ ಅವರು ಈ ನಾಟಕವನ್ನ ರಚನೆ ಮಾಡಿದಾರ. ಹೀಗಾಗಿ ಪ್ರೇಕ್ಷಕರ ಸಂಖ್ಯೆ ಈ ನಾಟಕ ನೋಡ್ಲಿಕ್ಕೆ ಹೆಚ್ಚಿನ ಸಂಖ್ಯೆ ಒಳಗೆ ಬರ್ತಾ ಇದಾರ. ತಾವು ಜಾತ್ರೆಗೆ ಬಂದ್ರ ಈ ನಾಟಕವನ್ನ ನೋಡಬಹುದು ವೀಕ್ಷಕರೇ. ಸ್ನೇಹಿತರ, ಬದಾಮಿ ಬನಶಂಕರಿ ಜಾತ್ರೆಯೊಳಗ KBR drama ಕಂಪ್ನಿಯವರು ಅಭಿನಯಿಸ್ತಾ ಇರುವಂತ ನಾಟಕ ಗಿಚ್ ಗಿಲಿಗಿಲಿ ಗಾಯತ್ರಿ. ಗಿಚ್ ಗಿಲಿಗಿಲಿ ಗಾಯತ್ರಿ ಈ ನಾಟಕದೊಳಗ ಖ್ಯಾತ ಹಾಸ್ಯ ನಟಿ ನಯನ ಅವರು ಈ ನಾಟಕದೊಳಗ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಜೂನಿಯರ್ ಉಪೇಂದ್ರ ಕೂಡ ಈ ನಾಟಕದೊಳಗ ಅಭಿನಯಿಸ್ತಾ ಇದ್ದಾರೆ. ಈ ನಾಟಕವನ್ನ ನೋಡ್ರಿ, ಎಂಜಾಯ್ ಮಾಡ್ರಿ. ಸ್ನೇಹಿತರೆ, ನಾಡಿನೊಳಗ ಅತ್ಯಂತ ಪ್ರಸಿದ್ಧವಾದಂತಹ ಕಮತಿಗಿ ಶ್ರೀ ಗುರು ಹಳೆ ಹುಚ್ಚರೇಶ್ವರ ನಾಟ್ಯ ಸಂಘ ಕಮತಿಗಿ ಇವರು ಬನಶಂಕರಿ ಜಾತ್ರೆ ಒಳಗ ಅಭಿನಯಿಸ್ತಾ ಇದಾರ. ಹುಡುಗಿ ಕತ್ತಲದಾಗ ಹುಡುಗಾನಿ ಹಿತ್ತಲದಾಗ, ಹುಡುಗಿ ಕತ್ತಲದಾಗ ಹುಡುಗಾನಿ ಹಿತ್ತಲದಾಗ ಅನ್ನುವಂತ ಒಂದು ಹಾಸ್ಯಭರಿತ ನಾಟಕವನ್ನ ಅಭಿನಯಿಸ್ತಾ ಇದಾರ. ಈ ನಾಟಕದೊಳಗ ರಂಗಭೂಮಿ ಕಲಾವಿದರಾದಂತ ಶರತ್ ಕುಂಬ್ಳೆ, ಚಲನಚಿತ್ರ ನಟಿಯಾದಂತ ಕನಕಲಕ್ಷ್ಮಿ ಹಾಗೂ ಪಾಪು ಕಲ್ಲೂರು ಮತ್ತು ಶರಣು ಕಲ್ಲೂರು ಅವರು ಪ್ರಮುಖ ಪಾತ್ರದೊಳಗ ಕಾಣಿಸ್ಕೋತಾರ ಅಂತ ಹೇಳಿ ಕಂಪನಿಯವ್ರು ಹೇಳಲಿಕ್ಕತ್ತಾರ. ಈ ಪೋಸ್ಟರ್ಗಳು ನೋಡಿದ್ರ ಭಾರಿ ಅದ್ಭುತ ಮತ್ತು ಬಹಳ ಆಕರ್ಷಕವಾಗಿ ಪೋಸ್ಟರ್ ಗಳನ್ನ ಇವರು ಹಾಕ್ಯಾರ. ಜಾತ್ರೆ ಒಳಗ ಭರ್ಜರಿ ನಾಟಕ ಪ್ರದರ್ಶನ ಕಾಣಕತ್ತೈತಿ. ನೀವು ಬನಶಂಕರಿ ಜಾತ್ರೆಗೆ ಬಂದ್ರ ಹುಡುಗಿ ಹಿತ್ತಲದಾಗ, ಹುಡುಗಿ ಕತ್ತಲದಾಗ, ಹುಡುಗಾನಿ ಹಿತ್ತಲದಾಗ ಈ ನಾಟಕ ನೋಡ್ರಿ, ಎಂಜಾಯ್ ಮಾಡ್ರಿ, ಕಲಾವಿದರನ್ನ ಪ್ರೋತ್ಸಾಹ ಮಾಡ್ರಿ. ಸ್ನೇಹಿತರ, ಈಗ ನೀವು ನೋಡಾಕತ್ತೀರಿ ನಾಡಿನ ಪ್ರಸಿದ್ಧ ನಾಟಕ ಕಂಪನಿ ಆದಂತ ಗುಳೇದಗುಡ್ಡದ ಸಂಗಮೇಶ್ವರ ನಾಟ್ಯ ಸಂಘ. ಗುಳೇದಗುಡ್ಡದ ಸಂಗಮೇಶ್ವರ ನಾಟ್ಯ ಸಂಘ ಇವರು ಬನಶಂಕರಿ ಜಾತ್ರೆಯೊಳಗ ಅಭಿನಯಿಸ್ಲಿಕ್ಕತ್ತಾರ. ಪಕ್ಕದ ಮನಿ ಚಂದ್ರಿ ನೋಡಾಕ ನೀ ಬಾಳ ಸುಂದ್ರಿ, ಪಕ್ಕದ ಮನಿ ಚಂದ್ರಿ ನೋಡಾಕ ನೀ ಸುಂದ್ರಿ. ಈ ನಾಟಕದೊಳಗ ಖ್ಯಾತ ಹಾಸ್ಯ ಕಲಾವಿದ ಸಂಜು ಬಸಯ್ಯ ಅವರು ಕೂಡ ಅಭಿನಯಿಸ್ತಾ ಇದಾರ. ಖ್ಯಾತ ಹಾಸ್ಯ ಕಲಾವಿದ ಸಂಜು ಬಸಯ್ಯ ಮತ್ತ ಜ್ಯೋತಿ ಗುಳೇದಗುಡ್ಡ ಅವರು ಕೂಡ ಈ ನಾಟಕದೊಳಗ ಅಭಿನಯಿಸ್ತಾ ಇದಾರ. ಜೊತೆಗೆ ನಾಡಿನ ಹೆಸರಾಂತ ಕಿರುತೆರೆಯ ಹಾಸ್ಯ ಕಲಾವಿದರು ಕೂಡ ಈ ನಾಟಕದೊಳಗ ಪಾತ್ರ ಮಾಡಕತ್ತಾರ. ಹಿಂಗಾಗಿ ನಾಟಕ ಜಾತ್ರೆ ಒಳಗ ಭಾರಿ ಹೌಸ್ಫುಲ್ ಕಲೆಕ್ಷನ್ ಆಗ್ಲಿಕ್ಕತ್ತೈತಿ. ಜನ ಮುಗಿಬಿದ್ದು ಈ ನಾಟಕ ನೋಡ್ಲಿಕ್ಕತ್ತಾರ.
ತಾವು ಜಾತ್ರೆಗೆ ಬಂದ್ರ ತಪ್ಪದ ಈ ನಾಟಕ ನೋಡ್ರಿ. ಜ್ಯೋತಿ ಗುಳೇದಗುಡ್ಡವರ ಕಂಪ್ನಿಯ ಈ ನಾಟಕ ನೋಡಿ ತಾವು ಸಪೋರ್ಟ್ ಮಾಡ್ರಿ. ಕಲಾವಿದರನ್ನ, ಕಲೆನ, ರಂಗಭೂಮಿ ಕಲೆನ ಉಳಿಸ್ರಿ, ಬೆಳೆಸ್ರಿ ಅಂತ ಹೇಳಿ ಕಂಪನಿ ಮಾಲೀಕರಾದಂತಹ ಜ್ಯೋತಿ ಗುಳೇದಗುಡ್ಡ ಅವರು ತಮ್ಮಲ್ಲಿ ವಿನಂತಿ ಮಾಡಿಕೊಂಡಾರ.
ಅಲ್ಲ, ನಾನು ಈ ಊರ್ ಗೌಡ್ಶಾನಿ, ನನಗ ಮರ್ಯಾದೆ ಕೊಟ್ಟು ಮಾತಾಡಿದಾಗ ಎಷ್ಟು ಸೊಕ್ಕು ಮಾತಾಡ್ತೀಯ ಅಂತೀಯ?
ನೀವು ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಅಂದ್ರೆ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೆ.
ಸ್ನೇಹಿತರ, ಬನಶಂಕರಿ ಜಾತ್ರೆಯೊಳಗ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆ, ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಇವರು ಅಭಿನಯಿಸ್ತಾ ಅದರ ಗಂಗಿ ನೀ ಜಗ್ಬಾಡ ಲುಂಗಿ, ಗಂಗಿ ನೀ ಜಗ್ಬಾಡ ಲುಂಗಿ. ಈ ನಾಟಕದೊಳಗ ಹರೀಶ್ ಹಿರಿಯೂರ್ ಅವರು, ಖ್ಯಾತ ಕಲಾವಿದ ಹರೀಶ್ ಹಿರಿಯೂರ್ ಅವರು ಪ್ರಮುಖ ಹಾಸ್ಯ ಪಾತ್ರದೊಳಗ ಕಾಣಿಸ್ಕೊಳ್ಳಿಕತ್ತಾರ. ಈ ನಾಟಕಕ್ಕ 150 ಮತ್ತು 120 ರೂಪಾಯಿ ಟಿಕೆಟ್ ದರ ಫಿಕ್ಸ್ ಮಾಡ್ಯಾರ. ನೀವು ಜಾತ್ರೆಗೆ ಬಂದ್ರ ಈ ನಾಟಕ ನೋಡ್ರಿ, ಕಲಾವಿದರನ್ನ ಪ್ರೋತ್ಸಾಹ ಮಾಡ್ರಿ. ಶ್ರೀ ಘನಮಠೇಶ್ವರ ನಾಟ್ಯ ಸಂಘ ಕುಂಟೋಜಿ ಅವರಿಂದ ಹುಬ್ಬ ಹಾರ್ಸ್ಯಾಳ ಜಾತ್ರೆಯಾಗ ಧೂಳ್ ಎಬ್ಸ್ಯಾಳ, ಅರ್ಥಾತ್ ತಾಯಿ ಋಣ ಮಣ್ಣಿನ ಗುಣ, ಅರ್ಥಾತ್ ತಾಯಿ ಋಣ ಮಣ್ಣಿನ ಗುಣ ಅನ್ನುವಂತ ನಾಟಕವನ್ನ ಘನಮಠೇಶ್ವರ ನಾಟ್ಯ ಸಂಘ ಕುಂಟೋಜಿ ಅವರು ಅಭಿನಯಿಸ್ತಾ ಇದಾರ. ಈ ನಾಟಕದೊಳಗ ಪ್ರಮುಖ ಪಾತ್ರದೊಳಗ ಪುಟ್ಟರಾಜ್ ಮಂಗಳೂರ್ ಅವರು ಹಾಸ್ಯ ಪಾತ್ರವನ್ನ ಮಾಡ್ತಾ ಇದಾರ. ಜಾತ್ರೆಗೆ ಬಂದ್ರ ತಪ್ರ ಈ ನಾಟಕ ನೋಡ್ರಿ ಅಂತ ಹೇಳಿ ಕಂಪ್ನಿಯವರು ರಿಕ್ವೆಸ್ಟ್ ಮಾಡ್ಕೊಂಡಾರ. ವೀಕ್ಷಕರ, ದಯವಿಟ್ಟು ಈ ನಾಟಕ ನೋಡ್ರಿ, ಕಲಾವಿದರನ್ನ ಪ್ರೋತ್ಸಾಹ ಮಾಡ್ರಿ.
ಏನ್ರಿ, ಬಾಳ ಉಸುಕ್ರಾಗಿ ದೇವಸ್ಥಾನಕ್ಕೆ ಬಂದ್ರಲ್ಲ, ಏನ್ ಸಮಾಚಾರ?
ಏನಿಲ್ಲ, ನಾನು ಒಪ್ಪಿಸಿಕೊಂಡ ಪಾಪ ಕರ್ಮಗಳೆಲ್ಲ ನನ್ನಿಂದ ತೊಳ್ಕೊಂಡು ಹೋಗ್ಬಿಟ್ರು. ಅದಕ್ಕೆ ದೇವರು ಪೂಜೆ ಮಾಡಿಸಿದ್ರೆ ಆಯ್ತು ಅಂತ ಬಂದಿದೆ. ಆದಷ್ಟು ಬೇಗ ಪೂಜೆ ಮಾಡಿ ಮುಗಿಸ್ಬಿಡ್ರಿ.
ಏ, ಪೂಜೆ ಮಾಡಕ್ ಆಗಲ್ರಿ.